ಇದೆ ದಾಖಲೆ ಇದೆ. 1999ರಿಂದ 2001 ತನಕ ಹೋಗಿ ದಾಖಲೆ ಚೆಕ್ ಮಾಡಿ ಸಿಗತ್ತೆ. ಶೇಖ್ ಸುಬಾನ್ ಶೇಖ್ ಉಮರ್ ಸಾಬ್, ತಾಯಿ ಹೆಸರು ಸಾತಾಸ್ ಪರ್ವೀನ್ ಅಂತ ದಾಖಲೆ ಇದೆ.
ಯಾಕಂತ ಹೇಳಿದ್ರೆ ಕೋಯ ಶಾಲೆಯಲ್ಲಿ ಒಂದು ಹಳೆ ವಿದ್ಯಾರ್ಥಿ ಅಂತ ಹೇಳ್ಕೊಳ್ತೀವಿ.
ಕೋಯಾ ಶಾಲೆ 8ನೇ 7ನೇ ತರಗತಿ ತನಕ ಇದು ಅರಳಿಕಟ್ಟೆ ಶಾಲೆ. ನಂತರ ಕೋಯಾ ಶಾಲೆಯಲ್ಲಿ 8ನೇ ತರಗತಿ ಇರೋದು. 8ನೇ ತರಗತಿ ನಂತರ 9ನೇ ತರಗತಿ ಕ್ರಿಶ್ಚಿಯನ್ ಎಜುಕೇಶನ್ ಕೋಯಾ ಶಾಲೆ ಅವರ ಕ್ರಿಶ್ಚಿಯನ್ ಎಜುಕೇಶನ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀನಿ. ನಂತರ ಜೂನಿಯರ್ ಕಾಲೇಜ್ ಓದಿದ್ದೀನಿ. ಎಲ್ಲ ದಾಖಲೆ ಎರಡೂ ಶಾಲೆಗಳಿಗೆ ಹೋದ್ರೆ ನನ್ನ ಹೆಸರು, ನನ್ನ ದಾಖಲೆ ಅಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ.
ಈಗ 1 ಲಕ್ಷ ಖರ್ಚು ಮಾಡಿದ್ರೆ ಅಂತ ಹೇಳಿದ್ರಲ್ವಾ? ಅವರು ಅರಳಿಕಟ್ಟೆ ಶಾಲೆಗೆ ಖರ್ಚು ಮಾಡಿ ಅಂತ ಹೇಳಿದಾರ?
ಅವ್ರು ಶಾಲೆ ಕೊಟ್ಟಿರೋದು 1 ಲಕ್ಷ ಅಂತ ಹೇಳ್ತಾ ಇದ್ರಲ್ಲ ಅಲ್ಲಿ, ಯಾವ ಬೇರೆ ಶಾಲೆ ವಿಚಾರನ ಹೇಳಿಲ್ಲ ಅಲ್ಲಿ.
ನೀವು ಹೇಳಿದ್ರಲ್ಲ, ಎಲ್ಲಿದೆ ಇವತ್ತು ಹೇಳಿದ್ರು 1 ಲಕ್ಷ ಕೊಟ್ಟಿದ್ದೀವಿ ಅಂತ ಹೇಳಿ.
ಹಾ, ಯಾವುದು? ನಿಮ್ಮ ಖಾಸಗಿ ಪತ್ರಿಕೆಯಲ್ಲಿ ಉಲ್ಲೇಖ ಆಗ್ತದೆ, ಪತ್ರಿಕೆಯಲ್ಲಿ ಇದೆಯಲ್ಲ, ಅಲ್ಲಿ ಬೇರೆ ಯಾವ ಶಾಲೆ ಅಂತ ಹಾಕಿದ್ದಾರೆ ನೋಡಿ, ಓದಿ ನೀವು ಒಂದ್ಸತಿ.
ಏನಂತಿದೆ? ಹೇಳಿ. ಸಾವಿರ ರೂಪಾಯಿ ಮೌಲ್ಯ ಬರ್ತಾ ಇದೆ.
ಸಂಸ್ಥೆ ಅಧ್ಯಕ್ಷ ಕಲೀಮುಲ್ಲಾ ಮಾತನಾಡಿ, ಶಾಲೆಯ ವಿದ್ಯಾರ್ಥಿಗಳಿಗೆ ಕೂರಲು ಡೆಸ್ಕ್ ಇಲ್ಲದೆ ಸಾಕಷ್ಟು ಅನುಕೂಲಗಳಾಗುತ್ತಿರುವುದನ್ನು ಮನಗಂಡು, ಅಲ್ಲಿ ಏನ್ ಸಮಸ್ಯೆ ಆಗ್ತಿತ್ತು ಯಾರಾದ್ರೂ ಅವ್ರಿಗೆ ಹೇಳಿದ್ರ ಡೆಸ್ಕ್ ಇಲ್ಲ ಅಂತ ಹೇಳಿ?
ಹೌದು,
ಯಾರು ಹೇಳಿದ್ರು?
ಶಿವಪುರ ಶಾಲೆಗೆ
ನಮ್ಮ ಸಂಸ್ಥೆ ವತಿಯಿಂದ ಸಾವಿರಾರು ಮೌಲ್ಯದ ಡೆಸ್ಕ್ ವಿತರಿಸಿದ್ದೀವಿ. ಯಾವುದು ವಿದ್ಯಾರ್ಥಿಗಳಿಗೆ ಕೂರಲು ಡೆಸ್ಕ್ ಇಲ್ಲದೆ ಸಾಕಷ್ಟು ತೊಂದರೆ ಉಂಟಾಗ್ತಿತ್ತು. ನಾವು ನಮ್ಮ ಸಂಸ್ಥೆಯಿಂದ ಸಾವಿರಾರು ರು ಮೌಲ್ಯದ ಡೆಸ್ಕ್ ವಿತರಿಸಿದ್ದೀವಿ. ಇದರ ಜೊತೆಗೆ ಪಠ್ಯಪುಸ್ತಕಗಳನ್ನು ಹಾಗೂ ಸಮವಸ್ತ್ರ ವಿತರಿಸಿದ್ವಿ. ಇದು ಓಕೆ, ಪಠ್ಯಪುಸ್ತಕ ಸಮವಸ್ತ್ರ ಓಕೆ. ಅದಕ್ಕೆ ಕೊಟ್ಟಿರೋದು ಹಳೆ ಡೆಸ್ಕ್ ಕೊಟ್ಟು ಈ ರೀತಿ ಪ್ರಚಾರ ತಗೊಳ್ಳೋದು ಎಷ್ಟು ಸರಿ?
ಯಾವ ವಿಚಾರ?
ಅವ್ರ ಪ್ರಚಾರ ಯಾವ ರೀತಿ ಕೊಟ್ಟಿರೋದು ಹಳೆ ಡೆಸ್ಕ್, ನೀವು ನೋಡ್ಬೋದು ಈ ಫೋಟೋದಲ್ಲಿ ಇರೋದು ಇದು ಹಳೆ ಡೆಸ್ಕ್. ಕೊಡಿ,
ಸಂಸ್ಥೆ ಬರುತ್ತೆ
ಕೊಡಬಾರ್ದು ಅಂತೇನಿಲ್ಲ. ಅಂದ್ರೆ ಅವರು 1 ಲಕ್ಷ ವೆಚ್ಚ ಕೊಟ್ಟಿದ್ವಿ ಶಾಲೆ ಸಾವಿರಾರು. ಒಂದ್ ವಿಡಿಯೋ ಇತ್ತು, ಆ ವಿಡಿಯೋ ಡಿಲೀಟ್ ಆಗಿದೆ. ಒಂದು ಖಾಸಗಿ ಯೂಟ್ಯೂಬ್ ಅಲ್ಲಿ ಹಾಕಿದ್ರು, ಈ ವಿಡಿಯೋ ಡಿಲೀಟ್ ಆಗಿದೆ. ಆ ವಿಡಿಯೋ ಬೇಕಾದ್ರೆ ತಕ್ಷಣ ಅದನ್ನ ತನಿಖೆ ಮಾಡ್ಸೋಣ. ಈಗ ಏನು ಅವ್ರು ಕೊಟ್ಟಿರೋದಲ್ಲ ಈ ಶಾಲೆ, ಈ ಡೆಸ್ಕ್ ನೋಡ್ತಿದ್ರಿ ನೀವು. ಮತ್ತೆ ಶಾಲೆಯ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ ಹೊತ್ತ ಸಂಸ್ಥೆ ಅಂತ ಬಂದಿದೆ.
ಶಾಲೆಯ ವಿದ್ಯಾರ್ಥಿನಿಯ ಜವಾಬ್ದಾರಿ
ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ, ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ ಸಂಸ್ಥೆ.
ಮತ್ತು ಶಾಲೆ ಜವಾಬ್ದಾರಿ ತಗೊಂಡು ಅಂತ ಹೇಳಿದ್ರು.
ವಿದ್ಯಾಭ್ಯಾಸ ಶಾಲೆ ವ್ಯವಸ್ಥೆ, ಶಾಲೆ ಜವಾಬ್ದಾರಿನಾಗಿತ್ತಲ್ಲ.
ಕರೆಕ್ಟಾಗಿ ಗೊತ್ತಿಲ್ಲ, ತಪ್ಪು ಮಾಹಿತಿ ಹಾಕ್ತೀರಾ?
ತಪ್ಪ ತಪ್ಪ ಮಾಹಿತಿ ಆಗೋರು ಅವ್ರು ಕೊಟ್ಟಿರೋ ಹೇಳಿಕೆ ವಾಪಸ್ ತಗೋಬೇಕು ಅವರು.
ಒಟ್ಟಾರೆ ನಿಮ್ಮ
ನಮ್ಮ ಹೇಳಿಕೆ, ಅವ್ರು ಹೇಳಿರೋದು ಹೇಳಿಕೆ ತಪ್ಪಾಗಿದೆ, ಸುಳ್ಳು ಪ್ರಚಾರ ಮಾಡಿದ್ದಾರೆ.
ಈಗ ಶಾಲೆಯಲ್ಲಿ ಅವ್ರು ಕೊಟ್ಟಿರುವಂತದನ್ನ ಮಾಡಿ ಹೇಳಿದ್ರೆ ಅಂತ ಹೇಳೋದು.
ಡೆಸ್ಕ್ ಹಳೆ ಡೆಸ್ಕ್ ಕೊಟ್ಟೆ, ಅವ್ರು ಕೊಟ್ಟಿರೋ ಡೆಸ್ಕು ಹಳೆ ಡೆಸ್ಕು. ಈ ರೀತಿ ಪ್ರಚಾರ ತಗೊಳ್ಳೋದು ಯಾಕೆ? ಕೊಡಿ, ಬೇಡ ಅಂತ ಹೇಳಲ್ಲ. ಅಂದ್ರೆ ಕೆಲಸ ಕಷ್ಟಪಟ್ಟಿದ್ದಾರೆ. ಅಲ್ಲೊಂದು ಕೆಲವು ವ್ಯಕ್ತಿಗಳಿದೆ, ನಮ್ಮ ಅಕ್ಬರ್ ಇದ್ದಾರೆ, MTS Shashi ಇದ್ದಾರೆ, ಇಮ್ರಾನ್ ಸಾಗರ್ ಅವರು ಇದ್ದಾರೆ. ಈ ಶಾಲೆ ಆಂಗ್ಲ ಉರ್ದು ಶಾಲೆ ಇದ್ದಿದ್ದನ್ನು ಇದಕ್ಕೊಂದು ಆಂಗ್ಲ ಶಾಲೆ ಮಾಡೋಕ್ಕೋಸ್ಕರ ಇಮ್ರಾನ್ ಅವರು ಸರ ಮತ್ತೆ MTS Rasheed, Rafiuddin ಅವರು ಎಷ್ಟ್ ಸತಿ ಬೆಂಗಳೂರು ತಿರುಗಿದ್ದಾರೆ, ಎಷ್ಟ್ ಸತಿ ದಾಖಲೆ ತಂದಿದ್ದಾರೆ, ಇದೆಲ್ಲ ನಮ್ಮ ಎದುರುಗಡೆ ಇದೆ. ಕಷ್ಟಪಟ್ಟರು ಅವರು. ಯಾರೋ ನಿನ್ನೆ ಮೊನ್ನೆ ಬಂದವರು ನಾವು ಶಾಲೆ ಉಸ್ತುವಾರಿ ತಗೊಂತೀವಿ ಅಂತ ಹೇಳಿದ್ರೆ ಪಾಪ ಅವ್ರು ಕಷ್ಟಪಟ್ಟ ಅವ್ರ ಹೆಸರೆಲ್ಲ ಅವ್ರಿಗೆ ಹೆಸರಿಗೆ ಮಸಿ ಬಳಸೋ ಕೆಲಸ ಅಲ್ವಾ ಇದು? ಜನ ಏನ್ ತಿಳ್ಕೊಂತಾರೆ? ಈಗ ಮುಂದಿನ ದಿನಗಳಲ್ಲಿ ಅವ್ರು ದಾನಿಗಳ ಹೋದಾಗ ಇಲ್ಲ ಒಂದ್ ಸಂಸ್ಥೆ ಎಲ್ಲ ನಿಮ್ ತಗೊಂಡಿದಾರಲ್ಲ, ನಿಮ್ಗೆ ಏನಕ್ಕೆ ಕೊಡ್ಬೇಕಂತ ಹೇಳಿದ್ರೆ ಏನ್ ಮಾಡ್ತಾರೆ ಟೀಮ್ ತಂಡದವರು?
ಹಳೆ ಡೆಸ್ಕ್ ಕೊಟ್ಟಿದ್ದಾರೆ, ಹಳೆ ಡೆಸ್ಕ್ ಕೊಟ್ಟಿದ್ದಾರೆ. ಮತ್ತು ಅವ್ರು ಹೇಳಿರುವ ಹೇಳಿಕೆಯನ್ನು ವಾಪಸ್ ಪಡಿಬೇಕು.
ಸರಿ.
ಅವ್ರು ನೇರವಾಗಿ ಹೇಳಿ, ನಾವು ಇದು ಕೇವಲ ಅರಳಿಕಟ್ಟೆ ಶಾಲೆಗೆ ಒಂದೇ ಅಲ್ಲ, ನಾವು ಸಾಗರದ ಅನೇಕ ಶಾಲೆಗಳಿಗೆ ಸೇರಿಸಿ ನಾವು ಲಕ್ಷಗಟ್ಟಲೆ ಖರ್ಚನ್ನು ಮಾಡಿದ್ದೀವಿ ಅಂತ ಹೇಳಿ. ಇದು ಯಾಕೆ ಹೇಳ್ತಿಲ್ಲ ಅವರು?
ಅವ್ರು ಹೇಳಿದ್ರಲ್ಲ, ಅದೇ ತರ ಹೇಳಿದ್ರು.
ಹಾ, ಅದೇ ತರ ವಿಡಿಯೋ ಈ ಮೊನ್ನೆದ್ ವಿಡಿಯೋ ಈಗ ಹೇಳಕ್ ಹೇಳಿ, ಮೊನ್ನೆದ್ ವಿಡಿಯೋದಲ್ಲಿ ಇಲ್ಲಲ್ಲ.
ಅದೇ ತರ ಹೇಳಿದ್ರಲ್ಲ. ಇಲ್ಲಿ ಮತ್ತೆ ಹಿಂದೆ ಹೇಗೆ ಸುಮ್ಮನೆ ಹೇಳ್ತಿದ್ರಿ?
ಯಾವ್ದು ಹೇಳು ಮೊನ್ನೆದು?
ಅವ್ರು 1000 ರೂಪಾಯಿ ಮೌಲ್ಯದ ಒಂದು ಪತ್ರಿಕೆ ಇದೆ.
ಹಾ, ಈ ವಿಡಿಯೋದಲ್ಲಿ ಇತ್ತು, ವಿಡಿಯೋದಲ್ಲಿ ಇತ್ತಲ್ಲ, ವಿಡಿಯೋ ಡೌನ್ಲೋಡ್ ಮಾಡೋ ತಕ್ಷಣ ವಿಡಿಯೋ ಡಿಲೀಟ್ ಆಗಿದೆಯಲ್ಲ.
ಮತ್ತೆ 1 ಲಕ್ಷ ಅಂತ ಹೆಂಗೆ ಹೇಳಿದ್ರಿ? ಅದು ತಗೊಂಡ್ಬರ್ಬೇಕು, ಬೇಕಲ್ಲ ದಾಖಲೆ.
ಹೌದು, ದಾಖಲೆ, ವಿಡಿಯೋ ದಾಖಲೆ ನಾವು ತರಿಸ್ತೀವಿ.
ಮತ್ತೆ ಡಿಲೀಟ್ ಆಗಿದೆ, ದಾಖಲೆ ಮಾತಾಡ್ತಾರೆ.
ಇದು ವಿಡಿಯೋ ದಾಖಲೆ ತಗೊಳಕ್ಕೆ ವಿಡಿಯೋ ಡಿಲೀಟ್ ಆದ್ಮೇಲೆ ವಿಡಿಯೋ ದಾಖಲೆ ನಮ್ಗೆ ಸಿಗತ್ತೆ. ದಾಖಲೆ ತಗೊಳಕ್ಕೂ ನಾವು ಕಾನೂನು ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟ ಮಾಡ್ತೀನಿ.
ಮಾಡಿ.
ಈ ಶಿಕ್ಷಣ ಇಲಾಖೆ ಅರ್ಜಿ ಹಾಕ್ತೀನಿ, ಇದು ವಿಡಿಯೋ ಸಮೇತ ಬರಲಿ.
ಹ್ಮ್, ಸರಿ.
ಹಾ, ಮತ್ತೆ ಇಲ್ಲಿನ ಶಿಕ್ಷಕರು ಕೂಡ ಪ್ರೋಟೋಕಾಲ್ ವ್ಯವಸ್ಥೆ ಇದು ಮಾಡಿದ್ದಾರೆ. ಯಾಕಂದ್ರೆ ಪ್ರೋಟೋಕಾಲ್ ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮತ್ತೆ CDC ಮತ್ತೆ ಸಂಸ್ಥೆ ಇದೆ, ಆ ಅಧ್ಯಕ್ಷರು ಯಾರಿಗೂ ಮಾಹಿತಿ ಕೊಡ್ಬೇಕು. ಅವ್ರು ಯಾರಿಗೂ ಮಾಹಿತಿ ಇಲ್ಲ, ಅವ್ರು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವರು ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ, ಇಲ್ಲ ಇದು ತಪ್ಪಾಗಿದೆ, ಅವ್ರು ಹೇಳಿದ ಹೇಳಿಕೆ ತಪ್ಪಿದೆ ಅಂತ ಹೇಳಿ ಆ ಕಮಿಟಿ ಅವರೇ ವ್ಯಕ್ತಪಡಿಸಿದ್ದಾರೆ.
ಈಗ ಸರ್ಕಾರ ಹೇಳಿದೆ, ಯಾವ ಸಂಸ್ಥೆಯನ್ನು ಸಂಘ ಸಂಸ್ಥೆಗಳು ಶಾಲೆಗೆ ಏನ್ ಬೇಕಾದ್ರೂ ಕೊಡ್ಬೋದು.
ಕೊಡ್ಬೋದು, ಕೊಡ್ಬೋದು, ಕೊಡ್ಬೋದು. ಆದ್ರೆ ಕೊಡಿ, ನೀವು ಕೊಡಿ ಅಲ್ಲ, ನೀವು ಸಂಘ ಸಂಸ್ಥೆ ಕೊಡಿ, ಕೊಡಬೇಡಿ ಅಂತ ಹೇಳಲ್ಲ.
ಅದನ್ನೇ ಹೇಗೆ ಹೇಳ್ಬೇಕು ಅನ್ನೋದಿಲ್ಲ.
ನಾವು ಸಂಘದಿಂದ ಕೊಡಬೇಡಿ ಅಂತ ಯಾರಿಗೂ ನಾವು ಅಡ್ಡಿಪಡಿಸ್ತಿಲ್ಲ. ನೀವು ಕೊಡಬೇಡಿ, ನೀವು ಮಾಡಬೇಡಿ ಅಂತ ಹೇಳಿ ಹೇಳ್ತಿಲ್ಲ.
ಹೊಸ ಎಲ್ಲಿ ಇದ್ದಾರೆ ಅಂತ ಕೇಳ್ತಾರಲ್ಲ.
ಎಂತ ಹೇಳಿ ನಾವ್ ಹೇಳ್ತಾರು ಕೊಡಿ, ನೀವು ಕೊಟ್ಟಿದ ಮೇಲೆ ನೈಜವಾದ ಮಾಹಿತಿ ಕೊಡಿ, ನೈಜವಾದ ಮಾಹಿತಿ ಕೊಡಿ,
ಏನು ಕಾಯ್ತಾರೋ? ಅಲ್ಲ, ಅವ್ರು ಹೇಳ್ತಾ ಇರೋದು ಒಂದು ಸಂಸ್ಥೆ ಕೊಟ್ಟಿದೆ, ಒಳ್ಳೆ ಕ್ವಾಲಿಟಿ ಕೊಡು.
ಕ್ವಾಲಿಟಿ ಕೊಡಿ.
ಒಂದು ಆ ಸಂಸ್ಥೆ ಅವ್ರಿಗೆ ನಾವು ಹಳೆ ಬಟ್ಟೆ ಕೊಟ್ಟರೆ ಹಳೆ ಬಟ್ಟೆ ಮೇಲೆ ಕೊಡೋದು. ಆ ಸಂಸ್ಥೆ ಕೆಲಸ ನಾವು ತಗೊಂಡು ಏನ್ ಕೊಡ್ತೀವಿ ಅದನ್ನ ನಾವು ಕೊಡೋದು.
ಖಂಡಿತ ಖಂಡಿತ ಖಂಡಿತ, ಹಾ ಖಂಡಿತ ಖಂಡಿತ.
ಒಬ್ಬೊಬ್ಬರಿಗೆ ಗೊತ್ತು.
ಇದು ಎಲ್ಲರಿಗೂ ಗೊತ್ತಿದೆ. ಗುಜರಿವನ್ನು ಕಲೆಕ್ಟ್ ಮಾಡಿ ಹಳೆ ಪಾತ್ರೆಗಳನ್ನು ತಗೊಳ ಕಟ್ಟೋದು ಇದೆ ಸಮಸ್ಯೆ. ಆದ್ರೆ ಸುಳ್ಳು ಪ್ರಚಾರ ಯಾಕೆ ತಗೊಂತ ಇದಾರೆ? ಸುಳ್ಳು ಪ್ರಚಾರ ಯಾಕೆ ತಗೊಂತ ಇದಾರೆ? ಇದು ಬೇಕಾಗಿರೋದು ನನ್ಗೆ.
ಶಾಲೆ ಕೊಟ್ಟಿರೋದು, ಶಾಲೆ ಸಂಸ್ಥೆ
ಯಾರು ಹೇಳಿ ಶಾಲೆಯವ್ರು ಯಾರು ಹೇಳಿದ್ರು ಅವ್ರಿಗೆ ನಮ್ಗೆ ಡೆಸ್ಕ್?
ಆ ಬೆಂಚ್ ಕೊಟ್ಬಿಟ್ರು, ಹೊಸದನ್ನ ಎಲ್ಲಿ ಹೇಳ್ಕೊಂಡಿಲ್ಲ.
ಶಾಲೆಯವರು ಯಾರಾದ್ರೂ ಹೇಳಿದಾರ ಡೆಸ್ಕ್ ಇಲ್ಲ ನಮಗೆ ಡೆಸ್ಕ್ ತಂದು ಕೊಡಿ, ಹಳೆ ಡೆಸ್ಕ್ ಕೊಡಿ ಅಂತ? ಡೆಸ್ಕ್ ಹಳೆ ಡೆಸ್ಕ್ ಕೊಟ್ಟಿದಾರಾ?
ಹೇಳ್ತಾರಲ್ಲ, ಒಪ್ಕೊಂಡಿರಲ್ಲ.
ಹಾ, ಹಳೆ ಡೆಸ್ಕ್ ಅನ್ನು ಕೊಟ್ಟಿದಾರಾ?
ಒಪ್ಕೊಂಡಿರಲ್ಲ.
ಯಾರು ಒಪ್ಕೊಂಡಿದ್ದಾರೆ?
ರಶೀದ್ ಒಪ್ಕೊಂಡಿರಲ್ಲ.
ರಶೀದ್ ಅವ್ರು ಒಪ್ಕೊಂಡಿದಾರಾ?
ಅಲ್ಲ, ಸುಮ್ ಸುಮ್ಮನೆ
ಸುಮ್ ಸುಮ್ನೆ ಅಲ್ಲ ಸ್ವಾಮಿ, ಸುಮ್ ಸುಮ್ನೆ ಅಲ್ಲ ಸ್ವಾಮಿ. ಈ ರೀತಿ ಹಳೆ ಡೆಸ್ಕ್ ಕೊಟ್ಟಿದೆಲ್ಲ ಈ ರೀತಿ ಪ್ರಚಾರ ತಗೊಳ್ಳೋದ್ರೆ ಮಾಡಿ, ಬೇಡ ಅಂತ ಹೇಳಲ್ಲ. ನೀವು ಶಾಲೆಗಳಿಗೆ ನೀವು ಯಾವ್ದು ಬೇಕು?
ನಾವು ಯಾವ ಸಂಸ್ಥೆ ಕೊಟ್ಟು ಪ್ರಚಾರ ತಗೊಂಡಿಲ್ಲ. ಏ, ಒಂದು ಕೊಟ್ಟರೆ ನಾವು ಪ್ರಚಾರ ತಗೊಂಡ್ರೆ ಅಂತ ಹೇಳಿದ್ರೆ ಅರ್ಥ ಇದೆಯಾ?
ಆ ಬುಕ್ ಬೇರೆ ಬುಕ್ಕಿನ ಬಗ್ಗೆ ನಾನು ನೀವು ವೈಯಕ್ತಿಕ ತಗೊಳಕ್ ಹೋಗ್ಬೇಡಿ ದಯವಿಟ್ಟು. ನಾನ್ ಹೇಳ್ತಾ ಇರೋದು ನನ್ ಶಾಲೆ, ನೀವ್ ಹೇಳಿದ್ದೀರಾ ನನ್ ಶಾಲೆಯಲ್ಲಿ ಓದಿಲ್ಲ, ದಾಖಲೆ ಎಲ್ಲಾ ಕಡೆ ಓದಿಂದಲಿ. ನಿಮ್ಮ ದಾಖಲೆ ಬೇಕಾ? ಈ ದಾಖಲೆ ಇವತ್ತು 24 ಅವರ್ಸ್ ಅಲ್ಲಿ ನಿಮ್ಮ ದಾಖಲೆ ನಿಮ್ಮನ್ನ ಸಬ್ಮಿಟ್ ಮಾಡ್ತೀನಿ. ಒಂದು ನಾನು ವೈಯಕ್ತಿಕ ತಗೋಬೇಡಿ. ನೀವು ಸಂಸ್ಥೆಯವರು, ನೀವು ಇದು ಮಾಡಿ ಶಾಲೆಗೆ ಅವ್ರು ದಾನ ಮಾಡಿ, ದಾನ ಮಾಡಬೇಡಿ ಅಂತ ಹೇಳ್ತಿಲ್ಲ ನಾನು, ದಾನ ಮಾಡಬೇಡಿ ಅಂತ ಹೇಳ್ತಿಲ್ಲ ನಾನು. ಇಂಥ ಚೇರ್ಗಳು ಸರ್ಕಾರ ಬಿದ್ದೋಗಿದ್ಯಾ ಸರ್? ಹಳೆ ಚೇರ್, ಹಳೆ ಡೆಸ್ಕ್ ಕೊಡಕ್ಕೆ ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆ ಇಲ್ವಾ? ಹಾ? ಹಾ? ಶಾಲೆ ಶಿಕ್ಷಣ, ಈ ಶಿಕ್ಷಕನಿಗೆ ಮಾಡ್ಬೇಕು, ಶಿಕ್ಷಣ ಕೊಡ್ಬೇಕು, ಶಿಕ್ಷಣ ಅಧಿಕಾರಿ ಕೊಡ್ಬೇಕು. ಅವ್ರು ವಾಪಸ್ ಕಳಿಸ್ತಾರಂತಲ್ಲ, ನಿನ್ನೆ ಮೆಸೇಜ್ ಕೊಟ್ಟೆ ವಾಪಸ್ ಕಳಿಸ್ತೀವಿ ಅಂತೇಳಿ, ವಾಪಸ್ ಕಳಿಸ್ತೀನಿ ಅಂತ ಹೇಳಿದಾರೆ ಅವರು, ವಾಪಸ್ ಕೊಡ್ತೀನಿ ಅಂತ ಹೇಳಿದಾರೆ. ಏನು ಶಾಸಕರು ಅನುದಾನ ಕೊಟ್ಟಿದ್ದು ಎಲ್ಲ ಮುರ್ದೋಯ್ತಾ? ಮುರ್ದೋಯ್ತಾ? ಈಗ ಏನಿದು ಪ್ರಕರಣ ಇದೆ, ಹಳೆಯ ವಿದ್ಯಾರ್ಥಿ ಅಂದ್ರೂ ಹಳೆಯ ವಿದ್ಯಾರ್ಥಿ ಅಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾರೆ ಸಮಿತಿಯ ಸದಸ್ಯರು. ಆ ಕಾರಣಕ್ಕೆ ನಾನು ಇಂದಿನಿಂದಾನೇ ಶಿಕ್ಷಣ ಅಧಿಕಾರಿಗಳ ಕಚೇರಿ ಎದುರುಗಡೆ ಈ ಪ್ರಕರಣದ ಕುರಿತು ತನಿಖೆ ನಡೆಯುವ ತನಕ ನಾನು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಡ್ತೀನಿ. ಶಿಕ್ಷಣ ಅಧಿಕಾರಿಗಳ ಕಚೇರಿ ಎದುರು ನಾನು ಇಂದಿನಿಂದಾನೇ ಉಪವಾಸ ಸತ್ಯಾಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ನನಗೆ ಇದು ನೇರವಾದ ತನಿಖೆ ನಡೀಬೇಕು. ಯಾವನೋ ಬಂದು ಕಾಂಜಿ ಪಿಂಜಿ ಬಂದು ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಕ್ ಆಗೋದಲ್ಲ. ನಾನೊಬ್ಬ ಹಳೆ ವಿದ್ಯಾರ್ಥಿ, ದಾಖಲೆ ಸಮೇತ ನಾನು ಕೊಡ್ತೀನಿ, ಶಿಕ್ಷಣ ಅಧಿಕಾರಿಗಳ ಎದುರು ಕೊಡ್ತೀನಿ. ಯಾರು ನನಗೆ ದಾಖಲೆ ಕೇಳಿದ್ರೆ ಅವ್ರಿಗೆ ದಾಖಲೆ ತಂದು ಕೊಡೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ನಾನು ಬೇರೆಯವ್ರ ದಾಖಲೆಯನ್ನು ಕೂಡ ನಾನು ಬಿಡುಗಡೆ ಮಾಡಿಸ್ತೀನಿ.